ಈ ಪೋಸ್ಟ್ ಕೋವಿಡ್ ನಂತರ ಈ ಸಿನಿಮಾ ಪರಿಭಾಷೆಯಲ್ಲಿ, ಅಂದರೆ ಸಿನಿಮಾ ಹೇಳೋ ರೀತಿಯಲ್ಲಿ, ಜೊತೆಗೆ ಪ್ರೇಕ್ಷಕ ಅದನ್ನು ಕನ್ಸ್ಯೂಮ್ ಮಾಡೋ ರೀತಿಯೂ ಕೂಡ ಒಂದಿಷ್ಟು ಬದಲಾವಣೆ ಆಗಿದೆ ಅಲ್ವಾ?
ಸಾಕಷ್ಟು ಬದಲಾವಣೆ ಆಗಿದೆ. ಅವರು ನಿಮಗೆ ಒಂದು ಒಳ್ಳೆ ಸಿನಿಮಾ ನೋಡ್ತಾರೆ, ಬಟ್ ಆ ಸಿನಿಮಾಗೆ ಅವರು ದುಡ್ಡು ಕೊಟ್ಟು ನೋಡೋಕ್ಕೆ ಯೋಚನೆ ಮಾಡ್ತಾರೆ. ಆದರೆ ಥಿಯೇಟ್ರಿಗೆ ಹೋಗೋದು ಥಿಯೇಟ್ರ್ ಎಕ್ಸ್ಪೀರಿಯೆನ್ಸ್ ಅನ್ನೋದಕ್ಕೆ.
ಹ್ಞೂ ಹ್ಞೂ ಹೌದು
ಅಂದರೆ ಆ್ಯಕ್ಚುಲಿ ಏನಂತಾರೆ, ಇದು ಮೊದಲಿಂದನೂ ಇತ್ತು.
ಹೌದು.
ನಿಮಗೆ ಹಳೆ ಕಾಲದಲ್ಲಿ ನೀವು ಸೆವೆಂಟೀಸ್ ಏಯ್ಟೀಸ್ ನೈಂಟೀಸಲ್ಲಿ super hero concepts, angry young man concepts ಎಲ್ಲ ಬಂದಾಗ ಗಾಂಧಿ ಕ್ಲಾಸಲ್ಲಿ ಅವ್ರನ್ನ ನೋಡೋದಿತ್ತಲ್ಲ, ಅವ್ರನ್ನ ಸೆಲೆಬ್ರೇಟ್ ಮಾಡೋದಕ್ಕೆ ಅದು ಆ್ಯಕ್ಚುಲಿ ತುಂಬ ಇದು ಮಾಡಿದಂಥ, ಏನು ಪುಷ್ ಮಾಡಿದಂಥ ಇದು. ಅಂದರೆ ನಿಮಗೆ ಆ ಕ್ಯಾಮ್ರಾ ಶಾರ್ಟ್ಸ್ ಇಡ್ತಾಯಿದ್ರು ಗೊತ್ತಾ, ಹೀರೋ ಎಂಟ್ರಿ ಆದರೆ ಕೆಳಗಡೆಯಿಂದ ಲೋ ಆ್ಯಂಗಲಿಂದ ಹಿಂಗೆ ತೋರಿಸೋರು. ಆವಾಗ ಮ್ಯಾಕ್ಸಿಮಮ್ ಏನಿರ್ತಾಯಿತ್ತು, ಜನ ಕೆಳಗಡೆ ಕುತ್ಕೊಳ್ಳೋರು. ಆದರೆ ಸಿನಿಮಾದ ಸ್ಕ್ರೀನ್ಗೆ ಪರ್ಸ್ಪೆಕ್ಟಿವ್ ಹೀಗಿರ್ತಾಯಿತ್ತು, ಆ ಲಾರ್ಜರ್ ಲೈಫ್ ಎಂಜಾಯ್ ಮಾಡೋರು. ಅದಾದಮೇಲೆ ಮಲ್ಟಿಪ್ಲೆಕ್ಸ್ ಬರ್ತಾ ಬರ್ತಾ ಬಾಲ್ಕನಿ ಅನ್ನೋದೆಲ್ಲ ಶುರು ಆದಮೇಲೆ, ಬಾಲ್ಕನಿ ಕಲ್ಚರ್ ಶುರು ಆದಮೇಲೆ ಹೀಗೆ ನೋಡೋಕ್ಕೆ ಶುರು ಮಾಡಿದ್ರು. ಅಂದರೆ ಪರ್ಸ್ಪೆಕ್ಟಿವ್ಸು ನೋಡೋ ದೃಷ್ಟಿಕೋನ ಇದೆಯಲ್ಲ, ಈ ಅಪ್ ಆ್ಯಂಡ್ ಡೌನ್ಸ್ ಆಯಿತು. ಈ ಅಪ್ ಆ್ಯಂಡ್ ಡೌನ್ಸ್ ಆದಮೇಲೆ ಈಗ ಇದು ಬ ಅಂದರೆ ಸ್ಟೇಜ್ ಬೈ ಸ್ಟೇಜ್ ಚೇಂಜಸ್ ಆಗ್ತಾ ಆಗ್ತಾ ಬಂದು ಇವತ್ತೇನಾಗಿದೆ, ನೀವು ಥಿಯೇಟ್ರಲ್ಲಿ ಎಲ್ಲಾದರೂ ಕೂತ್ಕೊಳ್ಳಿ, ನಿಮ್ಗೆ ಆ ಎಕ್ಸ್ಪೀರಿಯನ್ಸ್ ಇದೆ ಗೊತ್ತಾ, ಡಾರ್ಕ್ ರೂಮ್ ಎಕ್ಸ್ಪೀರಿಯನ್ಸ್ನ ಚೇಂಜ್ ಮಾಡಬೇಕು. ಆ ನಿಟ್ಟಿನಲ್ಲಿ ಆಗ್ತಾರಂಥ ಸಿನಿಮಾಗಳಿಗೆ ಒಂದು ದೊಡ್ಡ ಮಟ್ಟದ ರಿಸೀವಿಂಗ್ ಆಗ್ತಾಯಿದೆ.
ಅದೇ ರೀತಿ ಈ ಕೋವಿಡ್ ನಂತರ ಈ ಟೆಕ್ನಿಕಲಿ, ಸೊ ಅಂತಂದರೆ ಈ ಪ್ರೇಕ್ಷಕ ಏನಿದ್ದಾನೆ, ತುಂಬ ದೊಡ್ಡ ದೊಡ್ಡ ಮಟ್ಟದ ಸಿನಿಮಾಗಳು ಅಥವಾ ಹಾಲಿವುಡ್ ಮೂವಿಗಳಿಗೆಲ್ಲ ಎಕ್ಸ್ ಎಕ್ಸ್ಪೋಸ್ ಆಗಿಬಿಟ್ಟ. ಸೊ ಹೀಗಾಗಿ ಅವನಿಗೆ ಟೆಕ್ನಿಕಲಿ ತುಂಬ ಒಳ್ಳೆ ಕಂಟೆಂಟ್ ಕೂಡ ಸಿಕ್ತು ಅವನಿಗೆ ಒ ಟಿ ಟಿಯಲ್ಲಿ. ಅದು ಅದು ಕೂಡ ನಮ್ಮ ಇಂಡಿಯನ್ ಸಿನಿಮಾ ಆಗಿರ್ಬೋದು, ನಮ್ಮ ಕನ್ನಡದ ಸಿನಿಮಾ ಆಗಿರ್ಬೋದು, ಟೆಕ್ನಿಕಲಿ ನಮ್ಮನ್ನು ನಾವು ಕೂಡ ಅಪ್ಗ್ರೇಡ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಕಲ್ಪಿಸ್ತಲ್ವ?
ಅಲ್ಲ, ಅದು ಅನಿವಾರ್ಯತೆ ದೂಡಲೇಬೇಕಾಗತ್ತೆ. ಯಾಕಂದರೆ ನಿಮಗೆ ಟೆಕ್ನಾಲಜಿ ಚೇಂಜ್ ಆದಾಗ ಆಬ್ವಿಯಸ್ಲಿ ನಾವು ಇಂಡಸ್ಟ್ರಿ ಪ್ರತಿ ಯಾವುದೇ ಇಂಡಸ್ಟ್ರಿ ಆದ್ರೂ ಆ ಹೊಸ ತಂತ್ರಜ್ಞಾನಕ್ಕೆ ಅಡ್ವ ಅಡಾಪ್ಟ್ ಮಾಡ್ಕೊಳ್ಳೇಬೇಕು, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು.
ಅಡಾಪ್ಟ್ ಮಾಡ್ಕೊಳ್ಳೇಬೇಕು.
ಇದು it's common. ಅದು ಕಂಪ್ಯೂಟರ್ ಆಗ್ಬೋದು, ಈಗ ಮೀಡಿಯಾದಲ್ಲೇ ಆಗ್ಬೋದು. ಸೊ ಪ್ರತಿಯೊಂದೂ ಆ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಳ್ಳೇಬೇಕಾಗತ್ತೆ.
ಈಗ ಆರ್ಟಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ, ಸಿನಿಮಾದಲ್ಲೂ ಬಳಕೆ ಆಗುತ್ತೆ.
ಎ I ಬರ್ತಾಯಿದೆ. ಸೊ ಈ ಟೈಮಲ್ಲಿ ಆಡಿಯನ್ಸ್ನ ಒಂದು ಉದ್ಯಮನ ರನ್ ಮಾಡೋದಕ್ಕೆ ಏನು ಬೇಕೋ ಅದನ್ನು ಪ್ರಯತ್ನಗಳು ನಡೀತಾ ಇದೆ. ಸೊ ಅದು ಕಾಮನ್ ಥಿಂಗ್. ಪ್ರತಿ ಹತ್ತು ವರ್ಷಕ್ಕೊಂದ್ಸಲಿ ಏನೋ ಹೊಸದು ಬರುತ್ತೆ, ಅದನ್ನು ಅಳವಡಿಸ್ಕೊಳ್ಳೇಬೇಕು. ಸೊ ನಮಗೆ ನಾವಿಲ್ಲ ಅಬ್ಸರ್ವ್ ಮಾಡಬೇಕಾಗಿರೋದು, ಅಳವಡಿಸ್ಕೊಂತ ಇರೋ ಸಿನಿಮಾ ಟೆಕ್ನಾಲಜಿ ಅಳವಡಿಸ್ಕೊಂಡು ಮಾಡ್ತಿರೋ ಸಿನಿಮಾದಲ್ಲಿ ಒಟ್ಟಾರೆಯಾಗಿ ಪ ಸೊಸೈಟಿಗೆ ಏನು ಕೊಡ್ತಾ ಇದ್ದೀವಿ ಅನ್ನೋದಿದೆಯಲ್ಲ, ಆ ಎಚ್ಚರ ತಪ್ತಾ ಇರೋದ್ರ ಬಗ್ಗೆ ಯೋಚನೆ ಮಾಡಬೇಕು.